ನೋಡಿ ವೀಕ್ಷಕರೇ, ಇದು ನಮ್ದು ಅವ್ವ ಮಾಡ್ಯಾಳ. ಇದು ಅವ್ವ ನಮ್ದು ಒಂದು ಯೂಟ್ಯೂಬ್ ಚಾನಲ್ ಮಾಡ್ತಾಳ್ರಿ. ಇವತ್ತ ಅವ್ವ ಡ್ರೈ ಫ್ರೂಟ್ಸ್ ರೋಲ್ ಮಾಡ್ಯಾಳ್ರಿ.
ನಮ್ಮ Bidar Aduge Maneಗೆ ಸ್ವಾಗತ. ಅವ್ವ ಅಕ್ಕ ತಂಗಿ ಅಣ್ಣ ತಮ್ಮರಿಗೆ ಸ್ವಾಗತ. ಭಾಳ ದಿವಸ ಆಯಿತು ನಿಮ್ಗೆ ಅಂದ್ರೆ ಯಾವ್ದು ರೆಸಿಪಿ ಅಂತ ಮಾಡಿ ತೋರ್ಸ್ಲಕ್ಕಾಗಿಲ್ಲ ಫ್ರೆಂಡ್ಸ್. ಇವತ್ತೇನಾದ್ರು ನಿಮ್ಗೆ ತೋರ್ಸ್ಲತ್ತೀನಿ. ಯಾಕೆಂದ್ರೆ ನಮ್ಮ ಮಗಳು ಡೆಲಿವರಿ ಆಗಿತ್ತು, ಆದ ಕಡೆಯಿಂದ ಒಂದು 2 ತಿಂಗಳಾಯ್ತಂದ್ರೆ ನಿಮ್ಗೆ ಏನೂ ರೆಸಿಪಿ ಮಾಡಿ ತೋರಿಸಿಲ್ಲ. ಇವತ್ತಿಂದ ಹೊಸ ರೆಸಿಪಿ ತೊಗೊಂಡು ಬಂದೀನಿ ನೋಡಿರಿ ನಿಮ್ಮ ಮುಂದೆ. ಈ ವಿಡಿಯೋ ಕೊನೆ ತನಕ ನೋಡ್ರಿ ಅಂದ್ರೆ ಯಾವ ರೆಸಿಪಿ ಎಂಬುದು ಗೊತ್ತಾಗ್ತದೆ. ಒಂದು 2 ಗ್ಲಾಸಿಂದ ಗೋಧಿ ಹಿಟ್ಟು ತೊಗೊಂಡೀನಿ ನೋಡಿರಿ. ಗೋಧಿ ಹಿಟ್ಟು ಅಂದ್ರೆ ದೊಡ್ಡ ಗೋಧಿ ಅಂತಂತಾರೆ, ದೊಡ್ಡ ಗೋಧಿ ಹಿಟ್ಟು ತೊಗೊಂಡೀನಿ ಒಂದು 2 ಗ್ಲಾಸು. ಆಮೇಲೆ ಒಂದು ಸ್ವಲ್ಪ ಅಂದ ತುಪ್ಪ ತೊಗೊಂಡೀನಿ. ಇದು ನೋಡಿರಿ ವಿಡಿಯೋ ಕೊನೆ ತನಕ. ಇದ್ರಾಗ ಒಂದು 2 ಸ್ಪೂನ್ 3 ಸ್ಪೂನ್ ಅಂದ್ರೆ ತುಪ್ಪ ಹಾಕ್ಕೊತೀನಿ ನೋಡಿರಿ. ಹಾಗೆ ಒಂದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು. ನಾವು ಯಾವುದೇ ಏನೇ ಮಾಡಲಿ ಒಂದು ಸ್ವಲ್ಪ ಎಂದು ಉಪ್ಪು ಹಾಕ್ಕೊಂಬೋದು ಬೇಕಾದ್ರೆ ಮರಿಬಾರ್ದು. ಒಂದು ಸ್ವಲ್ಪ ಎಂದು ಉಪ್ಪು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಅನ್ನೋದು ಇದು ಕಲಸ್ಕೊಂಡು ಹಿಟ್ಟು ಅನ್ನೋದು ಚಂದ ಗಟ್ಟಿ ಹಿಟ್ಟಂದ ಇದು ಮಾಡ್ಕೊತೀನಿ ನೋಡಿರಿ. ಯಾಕಂದರೆ ಈಗ ಗೋಧಿ ದೊಡ್ಡ ಗೋಧಿ ಅಂತ ಹೇಳೋದ ರೀ, ಸ್ವಲ್ಪ ಹಿಟ್ಟು ಕಪ್ಪಾಗ್ತದೆ. ನಾದ್ಕೊತೀನಿ ಒತ್ತಿ ಅನ್ನೋದು ಚಂದ ಕಲಸ್ಕೊಂಡು ಗಟ್ಟಿ ತಣ್ಣ ನೀರು ಸ್ವಲ್ಪ ಒತ್ತಿ ಗಟ್ಟಿ ನಾದ್ಕೋಬೇಕು. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಸ್ವಲ್ಪ ಗಟ್ಟಿಯಿಂದ ನಾದು ಇಟ್ಕೊಂಡೀನಿ. ಆಮೇಲೆ ಹಾಗೆ ಒಂದು ಸ್ವಲ್ಪ ತುಪ್ಪ ಮೇಲಿಂದ ಸವರಿಸಿ ಸ್ವಲ್ಪ ಮುಚ್ಚಿಟ್ಕೊತೀನಿ ನೋಡಿರಿ. ನೀವು ಬೇಕಾದರೆ ಎಣ್ಣೆನೂ ಹಾಕ್ಕೋಬೋದು, ನಾನು ತುಪ್ಪದಿಂದ ಹಚ್ಕೊಂಡೀನಿ. ಒಂದು 10 ನಿಮಿಷ ಹಂಗಂದ್ರೆ ಮುಚ್ಚಿಟ್ಟು ಬಿಡ್ತೀನಿ. ಇವಾಗ ಇದಕ್ಕೆ ಪದಾರ್ಥ ಏನೇನು ಬೇಕು ಅಂತ ಹೇಳ್ಕೊಡ್ತೀನಿ ನೋಡಿರಿ. ಒಂದು ಗುಂಡು ಕೊಬ್ಬರಿ ಬಾರೀಕಂತ ತುರಿದು ಇಟ್ಕೊಂಡೀನಿ. ಒಂದು 8-10 ಬಾದಾಮಿ ಬೀಜ ತೊಗೊಂಡೀನಿ, ಒಂದು 7-8 ಕಾಜು ತೊಗೊಂಡೀನಿ, ಒಂದು 4 ಏಲಕ್ಕಿ, ಆಮೇಲೆ ಒಂದು 2 ಸ್ಪೂನು ಗಸಗಸೆ ತೊಗೊಂಡೀನಿ ನೋಡಿರಿ. ಇದು ಉಳಿದಿನ ಪದಾರ್ಥ ಮತ್ತು ಆಮೇಲೆ ತೋರಿಸ್ತೀನಿ. ಇವು ಮೊದಲ ಬಾರೀಕಂದ ಕಟ್ ಮಾಡ್ಕೊತೀನಿ, ಏಲಕ್ಕಿ ಪುಡಿ ಮಾಡ್ಕೊತೀನಿ ನೋಡಿರಿ ಫ್ರೆಂಡ್ಸ್. ಇವೆಲ್ಲ ಕಾಜು ಆಮೇಲೆ ಬಾದಾಮು ಎಲ್ಲ ಅಂದ್ರೆ ಬಾರೀಕಂದ ಕಟ್ ಮಾಡಿ ಇಟ್ಕೊಂಡಿನಿ. ಹಾಗೆ ಒಂದು ಬಟ್ಟಲು ಬೆಲ್ಲ, ಆರ್ಗ್ಯಾನಿಕ್ ಅಂತ ಬೆಲ್ಲ, ಅದನ್ನು ಬೆಲ್ಲ ತೊಗೊಂಡಿನಿ. ನಮ್ಮಲ್ಲಿ ಆರ್ಗ್ಯಾನಿಕ್ ಅಂತ ಶಾಪ್ ಅದ ರೀ. ಆರ್ಗ್ಯಾನಿಕೇ ಅಂತ ಎಲ್ಲ ಯಾವುದೇ ಪದಾರ್ಥನೂ ಆರ್ಗ್ಯಾನಿಕೇ ಉಪಯೋಗಿಸ್ತೇವೆ. ಆಮೇಲೆ ಏಲಕ್ಕಿ ಕುಟ್ಟಿ ಇಟ್ಕೊಂಡಿನಿ. ಒಂದು ಸ್ವಲ್ಪ ಸ್ವಲ್ಪ ಅಂದ ಸೋಪ್ ತೊಗೊಂಡಿನಿ. ಈಗ ಇದು ಬೆಲ್ಲ ಏನು ಮಾಡ್ತೀನಿ ಅಂದರೆ 1 ಸ್ಪೂನು ನೀರು ಹಾಕಿ ಸ್ವಲ್ಪ ಪಾಕ ಜಸ್ಟ್ ಅಂದ ಕರಗಿಸ್ಕೊಂಡಂದ ತೆಕ್ಕೋತೀನಿ ನೋಡಿರಿ. ಹಿಟ್ಟನ್ನು ಸ್ವಲ್ಪ ಎಂದ ಮೆತ್ತಗಾಗ್ಯದ, ಇನ್ನೊಂದು ಚೂರಿಂದ ಮೆತ್ತಗೆ ಮಾಡಿಕೊಂಡು ಸ್ವಲ್ಪ ಜಾಸ್ತಿ ಅಂತ ತೊಗೋಬಾರ್ದು, ಇಷ್ಟೊಂದು ಸಣ್ಣದಿಂದ ಈ ಥರ ಇಲ್ಲಿಂದ ಮಾಡಿಕೊಂಡು ಸ್ವಲ್ಪ ದಪ್ಪ ಅಂದ್ರೆ ಚಪಾತಿ ಮಾಡ್ಕೋಬೇಕು ನೋಡಿರಿ. ಸ್ವಲ್ಪ ಒಣ ಹಿಟ್ಟು ಹಚ್ಚಿ ಜಾಸ್ತಿ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಆದಷ್ಟು ಸ್ವಲ್ಪ ಮೀಡಿಯಮ್ ಇಟ್ಕೊಳ್ಳಿ. ಅಲ್ಲಿಂದ ಎಷ್ಟು ದಪ್ಪ ಇಟ್ಕೊಂಡ ನೋಡಿರಿ, ನಿಮ್ಗೆ ಕಾಣಿಸ್ಲತ್ತಿರ್ಬೋದು.
ಹಾಗೆ ಇದಕ್ಕೆ ಏನು ಮಾಡಬೇಕು ಅಂದರೆ ಒಂದು ಸ್ಪೂನ್ ತೊಗೊಂಡು ಸ್ವಲ್ಪ ಮೆಲ್ಲಗೆ ಅಂದ್ರೆ ಈ ಥರಲಿಂದ ಅಂದ್ರೆ ಫುಲ್ ಎಲ್ಲ ಹಾಕ್ಕೋಬೇಕು ನೋಡಿರಿ. ಫುಲ್ ಚಪಾತಿ ಎಷ್ಟು ಮಾಡಿದೇವೆ ನೋಡಿರಿ ನಾವು ಅಷ್ಟು ಫುಲ್ ಚಪಾತಿ ಅಂದರೆ ಈ ಥರಲಿಂದ ಅಂದ್ರೆ ಚಮಚಲಿಂದ ಇದು ಮಾಡ್ಕೋಬೇಕು. ಹಾಗೆ ಈಗ ಶ್ರಾವಣ ಮಾಸ ಹೊಂಟದ, ಎಲ್ಲ ದೇವರಿಗಂದ ನೈವೇದ್ಯನೂ ಆಯ್ತದ. ಹಾಗೆ ಮಕ್ಕಳಿಂದ ಸಣ್ಣ ಮಕ್ಕಳಿಂದ ಇಷ್ಟಪಡ್ತಾರೆ ಈ ಥರಲಿಂದ ಮಾಡಿ ಚಪಾತಿ ಅಂದ್ರೆ ಸ್ವೀಟ್ ಚಪಾತಿ ಮಾಡೋದ್ಲಿಂದು. ಡ್ರೈ ಫ್ರೂಟ್ಸ್ ರೋಲ್ ನೋಡ್ರಿ ಇದು ಈ ಥರ ಅಲ್ಲಿ ಫುಲ್ಲೆಲ್ಲ ಮಾಡ್ಕೊಂಡ ನೋಡ್ರಿ. ಈಗಂದು ಒಂದು ಹಂಚಿಡ್ತೀನಿ ಒಲೆ ಮೇಲೆ, ಕಾಯ್ಲತ್ತದ. ಇಲ್ಲಿ ನೋಡ್ರಿ ಹಂಚಿಡ್ತೀನಿ ಒಲೆ ಮೇಲೆ ಅಂದು ಸ್ವಲ್ಪ ಉರಿ ನಿಧಾನ ಇಟ್ಕೊಂಡು ಬೇಯಿಸ್ಕೋಬೇಕು, ಮೆತ್ತಗೆ ಬೇಯಿಸ್ಕೊರಿ. ಸ್ವಲ್ಪ ಜಾಸ್ತಿ ಅಂದ್ರೆ ಇದು ಮಾಡ್ಕೊಂಡು ನಿಬ್ಬುರು ಮಾಡ್ಲಕ್ಕೆ ಹೋಗ್ಬೇಡ್ರಿ. ನಾ ಸ್ವಲ್ಪ ಅಂದ್ರೆ ತುಪ್ಪನೇ ಹಚ್ಲತ್ತೀನಿ, ನೀವು ಬೇಕಾದರೆ ಎಣ್ಣೆನೂ ಹಚ್ಕೋಬೋದು. ಸಣ್ಣ ಮಕ್ಕಳು ಇಷ್ಟಪಡ್ತಾರೆ. ಹಾಗೆ ಈ ಶ್ರಾವಣ ಮಾಸ ಹೊಂಟದ, ಎಲ್ಲ ಲಕ್ಷ್ಮೀ ಪೂಜೆಗೆ ಗಣಪತಿಗೆ ಎಲ್ಲ ಶ್ರಾವಣ ಮಾಸದಾಗ ಸೋಮವಾರ ಶುಕ್ರವಾರದಾಗ ನೈವೇದ್ಯಕ್ಕಂತೂ ಮಾಡ್ಕೊಂಡು ಊಟ ಮಾಡ್ಲಕ್ಕೂ ಆಗ್ತದೆ, ಹಾಗೆ ನೈವೇದ್ಯಕ್ಕೂ ಆಗ್ತದೆ ನೋಡಿರಿ. ಈ ಥರ ಮೆತ್ತಗಿಂದ ಬೇಯಿಸ್ಕೊತೀನಿ, ಚಂದ ಮೆತ್ತಗಿಂದ ಇದು ಮಾಡ್ಕೊಂಡೆ ನೋಡಿರಿ, ನಿಧಾನ ಉರಿ ಇಟ್ಕೊಂಡು ಈ ಥರ ಒಂದು ಪರತ್ನ ತೆಕ್ಕೋಬೇಕು. ಹಾಗೆ ನಿಮಗೆ ನಾ ತೋರಿಸೀನಿ ನೋಡಿರಿ, ಬೆಲ್ಲದಿಂದ ಪಾಕಿಂದ ಒಂದು 2-3 ಸ್ಪೂನಿಂದ ನೀರು ಹಾಕಿ ಅಂತ ಹೇಳಿನಲ್ಲ, ಅದು ಮಾಡಿ ಸೋಸ್ಕೊಂಡು ಇಟ್ಕೊಂಡೀನಿ. ಈ ಚಪಾತಿ ಏನು ಮಾಡಿ ಇಟ್ಟಿದ್ದೇವೆ ನೋಡಿರಿ, ಇದ್ರ ಮೇಲೆ ಅಂದ ಫಾಸ್ಟ್ ಅಂದ ಸವರ್ಸ್ಬೇಕು ನೋಡಿರಿ ನಾವು. ಎಲ್ಲರಿಗೆ ನೀವು ಬೇಕಾದ್ರೆ ಸಕ್ಕರೆದನ್ನು ಮಾಡ್ಕೋಬೋದು, ನಾ ಬೆಲ್ಲದಿಂದ ಮಾಡ್ಕೊಂಡೇನಿ ನೋಡಿರಿ. ಸಕ್ಕರೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂಥೇಳಿ ನಾ ಬೆಲ್ಲ ಮಾಡ್ಕೊಂಡೀನಿ. ಇವೆಲ್ಲ ಎಲ್ಲ ಡ್ರೈ ಫ್ರೂಟ್ಸು ಆಮೇಲೆ ಕೊಬ್ಬರಿ ಎಲ್ಲ ತುರಿದು ಇಟ್ಕೊಂಡೇನಿ ನೋಡಿರಿ. ಇದೆಲ್ಲ ಇದ್ರ ಮೇಲೆ ಹಾಕ್ಕೊತೀನಿ ನೋಡಿರಿ. ಹಾಗೆ ಗಸಗಸೆ ಕೊಬ್ಬರಿ ಪುಡಿ ಹಾಕ್ಕೊಂಡೀನಿ, ಗಸಗಸೆ ಹಾಕ್ಕೊಂಡೀನಿ, ಹಾಕೊಳತ್ತೀವಿ. ಆಮೇಲೆ ಬಾದಾಮಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿಂದು, ಕಾಜು ಒಂದು ಸ್ವಲ್ಪ, ಏಲಕ್ಕಿ ಅದ್ರದಾಗೆ ಹಾಕೀನಿ ನೋಡಿರಿ ನಾನು. ಆಮೇಲೆ ಅಂದ್ರೆ ಸೋಪು. ಹಾಗೆ ಇದ್ರ ಮೇಲೆ ಒಂದು ಸ್ಪೂನಿಂದ ತುಪ್ಪ ಹಾಕಿ ನೋಡ್ರಿ. ನಾ ತುಪ್ಪ ಸ್ವಲ್ಪ ಅಳಸು ಮಾಡಿ 2 ಚಪಾತಿ ಇಟ್ಟೇನಿ ರೀ. ಇದು ಈ ಥರಿಂದ ಇಟ್ಕೊಂಡು ಇದನ್ನು ಇದೇ ಥರಲಿಂದ ಇದ್ರದಾಗ ಮತ್ತೆ ಇನ್ನು ಸ್ವಲ್ಪ ಈ ಪಾಕ ಏನು ಮಾಡಿಟ್ಟಿದ್ದೆ ನೋಡ್ರಿ ನಾವು ಬೆಲ್ಲದು, ಈ ಚಪಾತಿನಾಗೂ ಇದೇ ಥರಲಿಂದ ಎಲ್ಲ ಹಾಕ್ಕೋತೀನಿ ನೋಡಿ. ಭಾಳ ಮಸ್ತ್ ಆಗ್ತದೆ ನೋಡಿರಿ. ನೀವು ಒಂದು ಸಲ ಎಂದ ನೋಡಿ ಈ ವಿಡಿಯೋ ನೋಡಿಬಿಟ್ಟು ಎಂದ ಮಾಡಿರಿ. ಶ್ರಾವಣ ಮಾಸ ಹೊಂಟದ, ಗಸಗಸೆ ಅಂತೂ ಸ್ವಲ್ಪ ಎಂದ ಬೇಕಾಗ್ತದೆ ನೋಡಿರಿ, ಯಾಕಂದ್ರೆ ಫ್ಲೇವರ್ ಆಗಲಿ ಟೇಸ್ಟ್ ಚಂದ ಕೊಡ್ತದೆ. ಇದ್ರ ಮೇಲೆ ಇನ್ನೊಂದು ಚೂರು ಅಂದ ಒಂದು ಸ್ಪೂನ್ ತುಪ್ಪ ಹಾಕೋರಿ. ಹಾಕಿ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಹಿಂಗಂದು ಸ್ವಲ್ಪ ಇಕ್ಬಿಡ್ರಿ. ಮ್ಯಾಲೆ ಮುಚ್ಚಿಟ್ಟು ಇದೇನು ಮಾಡಿ ಇಟ್ಟಿನಿ ನೋಡಿರಿ, ಇದನ್ನು ಅಂದು ಇದ್ರ ಮೇಲೆ ಅಂತ ಇಟ್ಟುಬಿಡ್ರಿ ಹಿಂಗೆ ಈ ಥರಲಿಂದ. ಹಾಗೆ ಇಟ್ಟು ಹಿಂಗೆ ಮತ್ತೊಂದು ಬೇರೆ ನಾವು ಮಾಡಿಸ್ತಾನೆ ಅಂದರೆ ಇದಾಗ್ತದೆ, ಗರಂ ಅಂತ ಇರ್ತದೆ ನೋಡಿರಿ.
ನೀವು ಬೇಕಾದರೆ ಬೇರೆ ಬೇರೆ ಡ್ರೈ ಫ್ರೂಟ್ಸ್ನು ಎಂದ ಹಾಕ್ಕೋಬೋದು ನೋಡಿರಿ. ಈಗ ಇನ್ನೊಂದು ಚಪಾತಿಯನ್ನು ಮಾಡ್ಕೊತೀನಿ ನೋಡಿ ಇದೇ ಥರಲ್ಲಿಂದ. ಈ ಥರ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದೊಂದು ಮಾಡಿ ನಾವು ಇಟ್ಕೋಬೋದು ನೋಡಿ. ಎಷ್ಟೇ ಎಷ್ಟೇ ಮಾಡೋದಿದ್ರು ಒಂದು ಸ್ವಲ್ಪ ಅಂತ ತುಪ್ಪ. ಇದನ್ನು ಮುಚ್ಚಿಟ್ಬಿಟ್ಟಿನಿ ಇಲ್ಲಿ. ಈ ಥರಲಿಂದ ಎಲ್ಲ ನಾವು ಮಾಡ್ಕೋಬೋದು ನೋಡಿರಿ. ಸಣ್ಣ ಮಕ್ಕಳಿಗೆ ಭೀ ಶುಗರ್ದವ್ರು ಇದ್ದವರು, ದೊಡ್ಡವರು, ಚಿಕ್ಕವರು ಎಲ್ಲರೂ ಅಂದು ಸೇವನೆ ಮಾಡ್ಬೋದು. ಈ ನಮ್ಮ ಚೋಟು ಊಟ ಮಾಡ್ತೀನಂತಲ್ಲ ತಾನೆ, ಚೋಟು ಮಾಡ್ತಾನೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ ನೋಡಿ. ಡ್ರೈ ಫ್ರೂಟ್ಸ್ ಸ್ವೀಟ್ ರೋಲು ಈ ಥರಲಿಂದ ಮಾಡಿಕೊಂಡು ನಾವು ಚಿಕ್ಕ ಮಕ್ಕಳಿಗೂ ಈ ಥರ ಟಿಫನ್ ಬಾಕ್ಸ್ದಾಗಿಂದ ಕಟ್ ಮಾಡಿನೂ ಕೊಡ್ಬೋದು. ರೋಲ್ ಮಾಡಿಟ್ಟು ಈ ಥರಲಿಂದ ಮಕ್ಳಿಗೆ ನಾವು ಬಾಕ್ಸ್ದಾಗಿಂದ, ಲಂಚ್ ಬಾಕ್ಸ್ದಾಗಿಂದ ಹಾಕಿನೂ ಕೊಡ್ಬೋದು ನೋಡಿರಿ ಫ್ರೆಂಡ್ಸ್. ಈಗ ನಮ್ಮ ಚೋಟು ಊಟ ಮಾಡ್ತೀನಲ್ಲ ತಾನೆ.
ನನ್ನ ಬಾಯಿಗೆ ನೀರು ಹೊಂಟಾವ್ ನೋಡ್ರಿ. ಈಗ ಹೆಂಗ ತಿಂತ ನೋಡ್ತಾರಿ. ಏ ಚೆನ್ನಾಗದ. ನೀವು ಭೀ ಮನ್ಯಾಗ ಮಾಡಿ ಯಾರಿಗೆ ಭೀ ಕೊಡ್ಬೋದು, ದೊಡ್ಡವರಿಗೆ. ಇವತ್ತಿನ ಹಿಡ್ದು ನಮ್ದವ್ವ ಇದೇ ಹಾಕೊಡ್ಲಕ್ ಹಚ್ತಾರಿ. Thank you ವೀಕ್ಷಕರೇ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನಮ್ದು ಚಾನಲಿಗೆ ಫಾಲೋ ಮಾಡ್ರಿ. ಹ್ಯಾಂಗೆಲ್ಲ ಎಲ್ಲ ಮಾಡ್ಕೋತಾ ಹೋಯ್ತೇವೆ ಹಂಗೆ ಮಾಡ್ಕೋತಾ ಹೋಗ್ರಿ. Thank you.
ಇದು.